Hi, welcome back to the my channel Sridevi Gowda YouTube channel. ಇದು part one, part two, part three ಅಂತ ಪಾರ್ಟ್ ಬೈ ಪಾರ್ಟ್ ಬರುತ್ತೆ.
ಈ ಥರ ಬ್ರೌನ್ ಆಗಬೇಕು, ಈ ಥರ ಆಗಬೇಕು. ಇಷ್ಟು ಈ ಕಲರಿಗೆ ಬಂದರೆ ಅದು ಅದು ಬಿರಿಯಾನಿ ಆದಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಈರುಳ್ಳಿ ಎಲ್ಲ ಚೆನ್ನಾಗಿ ಬ್ರೌನ್ ಕಲರಿಗೆ ನಾನು ಫ್ರೈ ಮಾಡಿಟ್ಟಿದ್ದೀನಿ. ಇವಾಗ ಮೊಟ್ಟೆನ ನಾನು ಎಣ್ಣೆಯಲ್ಲಿ ಸ್ವಲ್ಪ ಅದು ಕದ್ರೋಗ್ಬಾರ್ದು ಅಂತೇಳಿ ಫ್ರೈ ಮಾಡ್ತಾ ಇದ್ದೀನಿ.
ಇದೇ ಎಣ್ಣೆಗೆ ಇವಾಗ ಇದನ್ನು ತೆಗ್ದ್ನಲ್ವಾ, ಈ ಎಣ್ಣೆಗೆನೆ ನಾನು ಫಸ್ಟು ಮೊಟ್ಟೆ ಹಾಕ್ಕೊಂಡ್ಬಿಡ್ತೀನಿ.
ಚೆನ್ನಾಗಿ ಇದಾಗುತ್ತೆ,
ಮೊಟ್ಟೆನ ಸ್ವಲ್ಪ ಇದು ಮಾಡ್ಕೊತೀನಿ.
ಬೆಂದರೂ ಕೂಡ ಅದು ಮಿಕ್ಸ್ ಆಗೋದಿಲ್ಲ ಅನ್ನದ ಜೊತೆಗೆ ಕುದಿಬೇಕಾದ್ರೆ. ಟೇಸ್ಟಿಗೂ ಉಪ್ಪು ಖಾರ ಎಲ್ಲ ಹಿಡಿಯತ್ತಲ್ಲ, ಚೆನ್ನಾಗಿ ಟೇಸ್ಟ್ ಹಿಡಿಯುತ್ತೆ ಆ ಥರ ಫ್ರೈ ಮಾಡಿದರೆ.
ಮೊಟ್ಟೆನ ಈ ಥರ ಸ್ವಲ್ಪ ಅಲ್ಲಲ್ಲಲ್ಲೇ ಒಂದು ನಾಲ್ಕು ಜಾಗದಲ್ಲಿ ಈ ಥರ ಕಟ್ ಮಾಡಿ ಈ ಥರ ಹಾಕಿ ಇದನ್ನ ಫಸ್ಟೇ ಹಾಕ್ಬಿಡ್ತೀನಿ ಎಣ್ಣೆ ಒಳಗೆ. ಹಾಕ್ಬಿಟ್ಟು ಸ್ವಲ್ಪ
ನಾನು ಈ ಈ ಥರ ಏನಕ್ಕೆ ಅಲ್ಲಾಡಿಸ್ತಾ ಇದ್ದೀನಿ ಅಂತಂದರೆ, ಸ್ಪೂನಲ್ಲಿ ಮಾಡ್ಬೋದಿತ್ತು. ಸ್ಪೂನಲ್ಲಿ ನಾನು ಹಿಂಗೆ ಅಲ್ಲಾಡ್ಸಿದ್ರೆ ಏನಾಗುತ್ತೆ ಅಂದರೆ, ಎಣ್ಣೆಯಲ್ಲಿ ಕಲಕಿ ಅರ್ಧಕ್ಕರ್ಧ ಕಚ್ಕೊಂಡ್ಬಿಡುತ್ತೆ ಮೊಟ್ಟೆ ಎಗ್ಗು. ಅದು ಕಚ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತಕ್ಷಣ ರೊಟೇಟ್ ರೊಟೇಟ್ ಮಾಡ್ತಾ ಇದ್ದೀನಿ ನಾನು. ಪಾತ್ರೆ ಇಟ್ಕೊಂಡ್ಬಿಟ್ಟು ತಿರುಗಿಸ್ತಾ ಇದ್ದೀನಿ ನಾನು. ಯಾಕಂದರೆ ಕಚ್ಕೊಂಡ್ಬಿಡುತ್ತೆ, ಸ್ಪೂನಲ್ಲಿ ಅಲ್ಲಾಡ್ಸಿದ್ರೆ ಕಚ್ಕೊಳ್ಳುತ್ತೆ.
ಸ್ವಲ್ಪ ಅದು ಏನು ರೈಸ್ ಒಳಗೆ ಹಾಕ್ತೀವಲ್ವಾ, ಎಲ್ಲ ಒಗ್ಗರಣೆ ಹಾಕಿ ಹಾಕಿದಾಗ ಕದ್ರಬಾರ್ದು, ಒಂಥರ ಚೆನ್ನಾಗಿರುತ್ತೆ ಅದು.
ರೊಟೇಟ್ ಮಾಡಿದ್ರೆ ಎಲ್ಲ ಕಡೆನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ.
ಎಲ್ಲ ಆದ್ಮೇಲೂ ಕೂಡ ಕಿತ್ಕೊಂಡು ತಿನ್ನಬೇಕು, ಒಳ್ಳೆ ಚಿಕನ್ ಕಿತ್ಕೊಂಡು ತಿನ್ನೋ ಥರ ಟೇಸ್ಟ್ ಬರುತ್ತೆ ಇದು.
ಹಾಗಾಗಿ ಆ ಥರ ಅದು ಕಚ್ಕೊಳ್ಳಲ್ಲ, ಖಾಲಿ ಕಚ್ಕೊಳ್ಳಲ್ಲ
ಈ ಥರ ಮಾಡಿ ಹಾಕಿದ್ರೆ ಮೊಟ್ಟೆನ ಈ ಥರ ಎಣ್ಣೆಲಿ ಫ್ರೈ ಮಾಡ್ಬೇಕು, ಸ್ವಲ್ಪ ಬೇಯಿಸ್ಬೇಕು ಎಣ್ಣೆಯಲ್ಲಿ ಬೆಂದಿರೋ ಮೊಟ್ಟೆನ.
ಮೊಟ್ಟೆ ಖಾಲಿ.
ಇವಾಗ ನಾನು ಈ ಉಪ್ಪು, ಅರಿಶಿನ, ಖಾರದ ಪುಡಿನ ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಒಂದು ತರ್ಟಿ ಸೆಕೆಂಡ್ ಆದಮೇಲೆ
ನಾವು ಸ್ಪೂನಲ್ಲಿ ಅಲ್ಲಾಡಿಸಿದಷ್ಟು ಒಡೆದಾಗೋದು ಜಾಸ್ತಿ ಆಗಿರುತ್ತೆ.
ಈ ಥರ ಫ್ರೈ ಮಾಡಿ
ಹಂಗಾಗ್ಬಿಟ್ಟು ನಾನು ಈ ಥರ ರೊಟೇಟ್ ಮಾಡ್ತೀನಿ ಅಷ್ಟೇ.
ಇದನ್ನು ನಾನು ತಕ್ಕೊತೀನಿ ಸೈಡಿಗೆ.
ಈ ಥರ ಮಾಡೋದ್ರಿಂದ ಮೊಟ್ಟೆಗೆ ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಳ್ಳುತ್ತೆ, ಸಪ್ಪೆ ಸಪ್ಪೆ ಅನಿಸಲ್ಲ ತಿನ್ನುವಾಗ, ಟೇಸ್ಟಿಯಾಗಿರುತ್ತೆ.
ಇವಾಗ ಇವಾಗ ನಾನು ಈ ಚಕ್ಕೆ ಮತ್ತು ಈ ಲವಂಗನ ಹಾಕ್ತೀನಿ
ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಈ ರೆಸಿಪಿ ಟ್ರೈ ಮಾಡಿ ನೋಡಿ.
ಅದೇ ಎಣ್ಣೆಗೆ. ಸ್ವಲ್ಪ ಶುಂಠಿ ಹಾಕ್ತೀನಿ, ಇಷ್ಟು ಶುಂಠಿ ಹಾಕ್ತೀನಿ, ಒಂದು ಟೀ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿನೇ ಇದೆ, ಇಷ್ಟು ಹಾಕ್ತೀನಿ. ಇವಾಗ ನಾನು ಈ ಹಸ್ರುಗಾಯಿ ಹಾಕ್ತೀನಿ.
ಇದಾದಮೇಲೆ ಸಾರಿ ಏಲಕ್ಕಿ ಹಾಕೋದು ಮರ್ತಿದ್ದೆ, ಈಗ ಹಾಕ್ತಾ ಇದ್ದೀನಿ. ಈಗ ನಾನು ಈರುಳ್ಳಿ ಹಾಕ್ತೀನಿ, ಸಾಕು ಸ್ವಲ್ಪನೇ. ತರ್ಟಿ ಸೆಕೆಂಡ್ ಆದಮೇಲೆ ಈರುಳ್ಳಿ ಹಾಕಿದ ನಂತರ ನಾನೀಗ ಟೊಮೊಟೊ ಹಾಕ್ತೀನಿ. ನಾನು ಮುಂಚೆ ಇದು ಮೊಟ್ಟೆ ಹುರಿಬೇಕಾದ್ರೆ, ಮೊಟ್ಟೆ ಹಾಕ್ಬೇಕಾದ್ರೆ ಅರಿಶಿನ ಜೊತೆಗೆ ಹಾಕಿದ್ದೆ, ಅರಿಶಿನ ಖಾರದ ಪುಡಿ ಜೊತೆಗೆ ನಾನು ಉಪ್ಪು ಹಾಕಿದ್ದೆ. ಅದಲ್ಲದೆ ಸ್ವಲ್ಪ ಉಪ್ಪಿನ ಮೇಲೆ ಇನ್ನೂ ಸ್ವಲ್ಪ ಟೊಮೊಟೊ ಮೇಲೆ ಇನ್ನೂ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತೀನಿ, ಯಾಕಂದರೆ ಬೇಗ ಸ್ಮ್ಯಾಶ್ ಆಗುತ್ತೆ ಎಣ್ಣೆ ಒಳಗೆ. ಟೊಮೊಟೊ ಮೇಲೆ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೇಗ ಬೇಯುತ್ತೆ ಅಂತ. ಸ್ವಲ್ಪ ಒಂದು ಐದು ನಿಮಿಷ ಇದು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ. ಐದು ನಿಮಿಷ.